ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Smile please with me Supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನಾವು ಒಂದು ಟ್ಯಾಬ್ ತಗೊಳ್ಬೇಕಂತ ಇದ್ದೇವೆ ಅಂತೇಳಿ. ಸೊ ಆ ಟ್ಯಾಬನ್ನು ನಾವು ನೋಡಲಿಕ್ಕಾಗಿ ಇಲ್ಲಿ ಶಾಪಿಗೆ ಬಂದಿದ್ವಿ. ಯಾವ ಟ್ಯಾಬ್ ಅಂದೆಲ್ಲ ಆಲ್ರೆಡಿ ಬ್ಲಾಸ್ಟರ್ದು ಮೈಂಡಲ್ಲಿ ಇತ್ತು, ಇಂಥದ್ದೇ ಬೇಕು ಅಂತ. ಸೊ ಅದರ ಬಗ್ಗೆ ಇಲ್ಲಿ ಎನ್ಕ್ವೈರಿ ಮಾಡುವಾಗ ಅವರು ಹೇಳಿದರು, ಅದು ಬುಕ್ ಮಾಡಿದರೆ ಒಂದೆರಡು ದಿನದಲ್ಲಿ ಬರ್ತದಂತ. ಸೊ ಅದನ್ನು ಬುಕ್ ಮಾಡಲಿಕ್ಕೋಸ್ಕರ ನಾವಿಲ್ಲಿ ಶಾಪಿಗೆ ಬಂದಿದ್ವಿ.
ಮೈಕ್ ಹಾಕಿದ್ಮೇಲೆ ಒಂದು ಬೆನಿಫಿಟ್ ಎಂತ ಹೇಳಿದ್ರೆ, ನಾವು ಮಾತಾಡುದು ಎಷ್ಟು ಮೆಲ್ಲ ಮಾತಾಡಿದ್ರೆ ಸಹ ಕ್ಲಿಯರ್ ಆಗಿ ಕೇಳ್ತದೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ಗಟ್ಟಿ ಮಾತಾಡಿದ್ರೆ ಕೂಡ ಆಚೆ ಈಚೆ ಅವರೆಲ್ಲ ನೋಡ್ತಾರೆ. ಈಗ ಅವರಲ್ಲಿ ಮಾತಾಡ್ತಾ ಇದ್ದ ಹಾಗೇನೆ ನಾನಿಲ್ಲಿ ಮಾತಾಡ್ತಾ ಇದ್ದೇನೆ, ನಂಗೆ ಸಹ ಏನು ಮುಜುಗರ ಇಲ್ಲ, ಎಲ್ಲರ ಒಂಥರ ಅನಿಸ್ತದಲ್ಲ ಮಾತಾಡ್ಲಿಕ್ಕೆ. ಸೂಪರ್ ಆಗಿರುವಂಥ ಮೈಕ್. ಆ್ಯಕ್ಚುಲಿ ನಂದು ಬರ್ತಡೇಗೆ ಹಸ್ಬೆಂಡ್ ತೆಗೆದುಕೊಟ್ಟ ಗಿಫ್ಟಲ್ಲಿ ಇದು ಸಹ ಒಂದು. ತುಂಬ ಯೂಸ್ಫುಲ್ ಆಯಿತು ನನಗೆ, ಸೂಪರ್ ಉಂಟು. ಇವರಿಗೊಂದು ಎಷ್ಟು ಫುಲ್ ಎಕ್ಸೈಟ್ಮೆಂಟ್ ಹೇಳಿದ್ರೆ, ಅಂಗಡಿಯವರನ್ನೇ ಮೇಲೆ ಕೆಳಗೆ ಮಾಡುವ ಹಾಗೆ ಉಂಟು ಪಾಪ ಅವರಿಗೆ. ಅಂದ್ರೆ
ಇಂಟ್ರೆಸ್ಟ್ ಲೈಕ್ ಅವು ಮಾತ ಆಪುಂಡ ಇಜ್ಜ ಅಂತ ಗೊತ್ತಾವಲ್ಲ.
ಹೌದು, ತಕೊಳ್ಳ ಮೇಲೆ ಒಳ್ಳೆ ತಕೊಳ್ಬೇಕಲ್ಲ. ನೋಡಿ, ಅಷ್ಟು ಹಣ ಕೊಡುವಾಗಂತೂ ನಾವು ನೋಡ್ಬೇಕಾಗ್ತದೆ ಹೇಗೆ ಉಂಟು ಎಂತ ಅಂತ, ಕರೆಕ್ಟ್ ಅಲ್ಲ?
ಹೌದು ಹೌದು.
ಬ್ಲಾಸ್ಟರ್ ಬಾರಿ ಚಂದ ಕಾಣುದಲ್ಲ, ಬಿಳಿ ಬಿಳಿ. ಅದು ನಾನೆಂತ ಇಲ್ಲ ಅವ್ರ ಇದ್ರಲ್ಲಿ ಫುಲ್ ಬಿಳಿ. ಅದು ಸಹ ಈಗಂತೂ ಮಿಲಿಟ್ರಿ ಕಟ್ ಮಾಡಿ
ಅಡ್ವಾನ್ಸನ್ನು ಪೇ ಮಾಡಿ ನಾವು ಹೊರಟ್ವಿ. ಅಂದರೆ 2 ದಿನ ಬಿಟ್ಟು ಬರ್ತದಂತ ಹೇಳಿದರು ಅವರು, ಕಾಲ್ ಮಾಡ್ತೇವೆ ಆಗ ಬನ್ನಿ ಅಂತ ಹೇಳಿದರು. ಸೊ ಆಯ್ತಾ ಅಂತ ಹೇಳಿ ನಾವು ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ.
ನಮ್ದು ಟ್ಯಾಬ್ ಬಂದಿದಂತೆ, ಮೊನ್ನೆ ಆರ್ಡರ್ ಮಾಡಿ ಬಂದದ್ದು. ಸೊ ಅದನ್ನು ತರ್ಲಿಕ್ಕೆ ನಾವು ಮತ್ತೆ ಬ್ಲಾಸ್ಟರ್ ಹೊರಟದ್ದು. ನಾನಂತೂ ಫುಲ್ ಖುಷಿ ಆಯ್ತಾ. ಎಲ್ಲ thanks ಬ್ಲಾಸ್ಟರ್ಗೆ, ಯಾಕೆ ಹೇಳಿದ್ರೆ ಅವರಲ್ಲ ತೆಗೆದು ಕೊಡುದು ಅದಕ್ಕೆ. ಸೊ ತುಂಬಾ ಖುಷಿ ಆಗ್ತಾ ಉಂಟು, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಉಂಟು. ಆ ಟ್ಯಾಬ್ ಅನ್ನು ಅನ್ಸದ್ ನೋಡುವವರೆಗೆ ತುಂಬಾ ಖುಷಿಯಲ್ಲಿದ್ದೇನೆ. ಲೆಕ್ಚರ್ ಕ್ಲಾಸ್ ಎಲ್ಲ ಆಯ್ತು ಸುಮಾರು, ಅದು ಬೇರೆ ವಿಷಯ, ಅದು ನೆಕ್ಸ್ಟ್ ಹೇಳ್ತೇನೆ ನಾನು. ಎಂತ ಬ್ಲಾಸ್ಟರ್?
ನೋಡು.
Thanks ಆಯ್ತಾ?
ಓ ದೇವ.
Thank you, thank you, thank you, thank you so much.
Finally Yoga tab plus ತಗೊಂಡ್ವಿ ಲಿನೋವಾದವರದ್ದು. ಆಫರ್ಸ್ ನಡೀತಾ ಇತ್ತು. ಆಫರ್ಸ್ ಎಲ್ಲ ಆಗಿ ನಮಗೆ 45,000ಕ್ಕೆ ಈ ಟ್ಯಾಬ್ ಸಿಕ್ಕಿತು. ನಮಗೆ ಒಂದು ಕನ್ಫ್ಯೂಷನ್ ಇತ್ತು ಲ್ಯಾಪ್ಟಾಪ್ ತಗೊಳ್ಬೇಕಂತೇಳಿ. ಬಟ್ ಲ್ಯಾಪ್ಟಾಪ್ ಇದು ಎಡಿಟಿಂಗ್ ಫೀಚರ್ಸ್ ಅದಿದ್ದೆಲ್ಲ ಒಂದು ಸ್ವಲ್ಪ ಹೈ ಕ್ವಾಲಿಟಿಯಲ್ಲಿ ನೋಡಲಿಕ್ಕೆ ಹೋಗುವಾಗ ಅದು ತುಂಬ ಹೈ ಪ್ರೈಸ್ ಇತ್ತು. 80,000 ಮೇಲಿದೆ ಲ್ಯಾಪ್ಟಾಪ್, ಅದಕ್ಕೆ ವರ್ಕ್ ಆಗುವ ಹಾಗೆ ಕಾಣ್ತಾ ಇತ್ತು ನಮಗೆ. ಸೊ 40-50 ಸಾವಿರಕ್ಕೆಲ್ಲ ಅಷ್ಟು ಒಳ್ಳೆಯ ಲ್ಯಾಪ್ಟಾಪ್ ಇದು ಆಪ್ಷನ್ ಇರಲಿಲ್ಲ. ಅದಕ್ಕಾಗಿ ಟ್ಯಾಬಲ್ಲಿ ನೋಡುವಾಗ ಟ್ಯಾಬಲ್ಲಿ ಸೂಪರ್ ಆದಂಥ ಫೀಚರ್ಸ್ ಇದ್ದಂಥ ಟ್ಯಾಬನ್ನೇ ಬ್ಲಾಸ್ಟರ್ ಸ್ವಲ್ಪ ಫೈಂಡ್ ಮಾಡಿ ನೋಡುವಾಗ ಈ ಟ್ಯಾಬ್ ನಮಗೆ ತುಂಬ ಖುಷಿ ಆಯಿತು. ನನಗೆ ಅಂತೂ ಟ್ಯಾಬ್ ತುಂಬ ಇಷ್ಟ ಆಯಿತು. ವರ್ಕ್ ಮಾಡಲಿಕ್ಕೆ ಸಹ ಸ್ವಲ್ಪ ಈಸಿ ಉಂಟು. ಸೊ ಬಿಗ್ ಬಾಸನ್ನು ಹಾಕಿ ನೋಡ್ತಾ ಇದ್ವಿ, ಹೇಗೆ ಕಾಣ್ತದೆ ಏನು ಅಂತ. ಸೊ ಇದು ಇವತ್ತಿನ ವಿಡಿಯೋ. ನನಗೆ ಅಂತೂ ಈ ಟ್ಯಾಬ್ ತುಂಬ ಇಷ್ಟ ಆಯಿತು. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಇನ್ನೂ ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋದಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾಳೆ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ನಾನು ನಿಮಗೆ ಸಿಗ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್ ಹೇಳ್ತಾ ಈ.